ಸಾಕು ಸಾಕು.
ಸಾತು ಸಾತು.
ಹಾಕ.
ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಮೊದಲನೆಯ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೆ ನನ್ನ ಓನ್ ವಯಸ್ಸಲ್ಲಿ. ನೋಡೋಣ ಬನ್ನಿ, ನನ್ನ ಮಕ್ಳು ಏನು ಮಾಡ್ತಾ ಇದ್ದಾರೆ ಬೆಳಗಿನ ಜಾವ. ಸಾತು ಸಾತು ಸಮ್ಮು, ಏನು ಮಾಡಕತ್ತೀರಿ ಇಲ್ಲಿ ಹೇಳ್ರಿ?
ಜ್ಯೂಸ್.
ಜ್ಯೂಸ್ ಎದ್ರದದು?
ಬೀಟ್ರೂಟ್.
ಬೀಟ್ರೂಟ್ ಜ್ಯೂಸ್ ಮಾಡ್ತಾ ಇದ್ದಾರೆ ನಮ್ಮ ಸಮ್ಮಂತರು. ಇಂಥವೆಲ್ಲ ಮಾಡಕ್ಕೆ ಭಾರಿ. ಎದಕ್ಕ ಅಂತಂದ್ರೆ ಕಿಲಿ ಎಡಿ ಸಿದಕ್ಕೆ ಕೆಬಿಸಿ ಕೆಡಿಸಿ ಇಟ್ಬಿಡಾಕಿ ಕೆಲಸ, ಮತ್ತೇನಿಲ್ಲ ಹಾಕಿದು. ಹೌದಿಲ್ಲ ಸಮ್ಮ? ಹ್ಞೂ ಅಂತಾಳ. ನೀನಪ್ಪ ನೀ ಏನು ಮಾಡಕತ್ತಿ?
ಏ
ಅದು ಹಾಕಿದ್ರ ಅದಾಗಿಂದ ಇದ ಆಕೆ ಇದ್ರಕ್ ಹಾಕಿ ನಾನು ಇನ್ ಸ್ವಲ್ಪ ಹಾಕ್ತೀನಿ ಅದು.
ಹ್ಞೂ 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 ಒಂಚೂರು ಹಣ್ಣು ತಿಂದಿರಾ?
ಹ್ಮ್.
ಒಂಚೂರು ಹಣ್ಣು.
ಒಂಥರ ಇದಾಗ್ಯಾವ್ರಿ ಒಂದೊಂದು.
ಹ್ಮ್, ಇಲ್ಲ, ಸ್ವಲ್ಪ ತಿಂದೀವಿ.
ಒಂದೊಂದು ಕ ಹ್ಞೂ
ಮುಂದೆ ಕುದಿ ಇದ್ರದನ್ನು ಸ್ವಲ್ಪ ತೆಗೆದು ತೆಗೆದು ಇದು ಮಾಡು.
ಒಂದೇ ತಿಂದೀವಿ ನಾವು, ನಮ್ಮ ತಿನ್ನಿಲ್ಲ ಅದು.
ಇವು ನಮ್ಮೂರಿನ ಹಣ್ಣು ಇವು, ಮೆದಿಕಿನಾಳಿನ ಭಾರಿ ಹಣ್ಣುಗಳು. ಹೌದಿಲ್ಲಪ್ಪ?
ಹ್ಮ್.
ನಮ್ಮ ಮೆದಿಕಿನಾಳ ನೋಡಿ ಸಾತೀವಿ ಹಣ್ಣು.
ಹ್ಮ್.
ಮೆದಿಕಿನಾಳ ನರ್ಸರಿ ಐತಲ್ಲ ಅಲ್ಲಿ ಬೈಪಾಸ್ ರೋಡಿಗೆ, ಹ್ಞೂ
ಹ್ಮ್.
ಹೈ ಫೈಬರ್ ಕಂಟೆಂಟ್ ಇರುತ್ತೆ ಅದ್ರೊಳಗೆ.
ಅಲ್ಲಿ ಹೋಗು. ಇದರಲ್ಲಿ ಹೈ ಏನಿರುತ್ತೆ ಇದರಲ್ಲಿ?
ಅದ ಹಾಕ್ಲೆ?
ಫೈಬರ್.
ಫೈಬರ್ ಕಂಟೆಂಟ್ ಜಾಸ್ತಿನೇ ಇರುತ್ತೆ, ಹೌದಿಲ್ಲ?
ಸರಿ, ಜಗ್ಗಿ ಹಾಕ್ಬಾರ್ದು ಅದನ್ನ.
ಯಾಕಂದ್ರೆ ಅದರಲ್ಲಿ ಫೈಬರ್ ಕಂಟೆಂಟ್ ಯಾಕೆ ಜಾಸ್ತಿ ಇರುತ್ತೆ ಅಂದ್ರೆ ಯಾವುದು ವೇಸ್ಟ್ ಅಲ್ಲ ಇದರಲ್ಲಿ, ಎಲ್ಲವೂ ತಿಂದ್ಬಿಡ್ತೀವಲ್ಲ, ಹಂಗಾಗಿ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ ಇದರಲ್ಲಿ.
ಸಾಕ? ಇನ್ನೊಂದ್ ಸ್ವಲ್ಪ.
ಜ್ಯೂಸ್ ಆಯ್ತಾ ಇಲ್ಲಮ್ಮ?
ಇನ್ನೊಂದ್ ಸ್ವಲ್ಪ ಹಾಕವ.
ಫಸ್ಟ್ ಅದನ್ನು ಕ್ಲಿಯರ್ ಮಾಡು. ಎಷ್ಟು ಬಿದ್ದೈತೆ ತೋರಿಸು. ಫಸ್ಟ್ ಕ್ಲಿಯರ್ ಮಾಡು, ತೋರಿಸು ಎಷ್ಟಾಗೈತೆ ಅದರಲ್ಲಿ. ನಮ್ಮ ಸಂಬು ಶೊಂಡಿ ನೋಡಿ ಹೆಂಗೆ ಮಾಡ್ತಾಳೆ ಶೊಂಡಿಗೆ.
ಏ ಕಿರಾಣಿ ಮಾಲ ಅಮ್ಮ, ಕಿರಾಣಿ ಮಾಲಪ್ಪಾಜಿ,
ರಕ್ತ ರಕ್ತ ಬಂದೈತಿ.
ಹ್ಞೂ ಅದು ಬೀಟ್ರೂಟ್
ಕಿರಾಣಿ ಮಾಲ ಆ ಕಡೆ.
ರಕ್ತ ಬಂದೈತಿ.
ಬಿಡು, ಹಂಗೆಲ್ಲ ಮಾತಾಡಬಾರ್ದು, ರಕ್ತ ಅಲ್ಲ ಅದು. ಗಾ ಅದು ಪ್ಯಾಂಟ್ ಗಲೀಜಾಗ್ತಂಗೆ ಒರೆಸ್ಕೊಂಡ್ರೆ ಏನಂತ ಮಾಡಿ ಇವ್ರು ಇಷ್ಟೊಂದು ಮಾಡ್ತಾರೆ. ಒಂದು ಜ್ಯೂಸ್ ಹಾಕಿದ್ರೆ ಇಷ್ಟೆಲ್ಲ ಅದು ಇದು ಮಾಡ್ತಾರೆ.
ನಡ್ರಿ ನಡ್ರಿ ಕಿರಾಣಿ ಮಾಲ್.
ನಾವು ಏನು ಮಾಡಕತ್ತಳಿಕಿ?
ರೊಟ್ಟಿ ಪಲ್ಯ.
ಸ್ವಲ್ಪ ಹಾಕ್ನ.
ರೊಟ್ಟಿ ಪಲ್ಯ ಪಲ್ಯ ರೆಡಿ ಮಾಡಕತ್ತಾಳ.
ನಮ್ಮ ತೋಟದಲ್ಲಿ ನಮ್ಮ ತೋಟದಲ್ಲಿ ಆ, ನಿಮಗೆ ಅಂತ ತೋಟದಲ್ಲಿ ಅಲ್ಲ.
ಏನು ಪಲ್ಯ ನೋಡಮ್ ತಡಿ. ನಾವಂದ್ರೆ ಬದ್ನೆಕಾಯಿ ತಿನ್ನಲ್ಲಮ್ಮ. ಇವೇನು ಎಳ್ಳೊಳಿಗೆನಾ? ಸಾರಿ, ಶೇಂಗದ.
ಇಲ್ಲ ರೀ, ಇವತ್ತು ತೋಟದಾಗಿಂದು ಟೊಮೆಟೊಕಾಯಿ ಪಲ್ಯ ಮಾಡೀನಿ. ಟೊಮೆಟೊಕಾಯಿ ಪಲ್ಯಗೆ ಶೇಂಗಾ ಪುಡಿ ಹಾಕ್ಬೇಕು.
ನಮ್ಮ ತೋಟದ ಬತ್ ಟೊಮೆಟೊಕಾಯಿ ಪಲ್ಯ.
ಶೇಂಗಾ ಪುಡಿ ಹಾಕ್ಬೇಕಲ್ಲ, ಶೇಂಗಾ ಹುರ್ಕೊಂಡಿದ್ವಿ.
ನಾಳೆಗೆ ಎಳ್ಳಮಸಿ ಬಂತಮ್ಮ.
ಸರಿ.
ಇವತ್ತು ಈಗ ರೊಟ್ಟಿ ಮಾಡಿಟ್ಟು ಆಮೇಲೆ ಹೋಳ್ಗೆ.
ಹೋಳಿಗೆ ಅಂದು
ಹಾ, ಶೇಂಗಾ.
ಸುಡ್ತಾವಲ್ಲ, ಆದ್ರೂ ಟೇಸ್ಟ್ ಇದೆ ಅವು.
ಹ್ಮ್ ತಿನ್ರಿ, ಅಲ್ಲಿ ಆರಿಸ್ಕೊಂಡು ಅದಕ್ಕೆ ಶೇಂಗಾ ಬೆಲ್ಲ ಹಾಕೊಂಡ್ ತಿನ್ರಿ ಹೋಗ್ರಿ. ಮಕ್ಳು ನೀವು ತಿನ್ನೋ ಅಲ್ಲಿ ಕುಟ್ಟಿರೋದೈತಿ.
ನೋಡಮ್ಮ,
ಶೇಂಗಾ ಬೆಲ್ಲ ಪ್ಲೇಟಿಗೆ ಹಾಕೊಂಡು ಆರಿಸ್ಕೊಂಡು
ಇವರು ಜ್ಯೂಸ್ ಹಾಕೋದ್ರಲ್ಲಿ ಬಿಸಿ ಇದ್ದಾರೆ ಇವರು.
ಶೇಂಗಾ ಬೆಲ್ಲ ತಿನ್ನಿ.
ಸಾತು, ನಿನ್ನೆ ಕಿರಾಣಿ ಏನಂತ ತೋರ್ಸ್ ಬಾ, ತೋರ್ಸ್ ಬಾ.
ಹೋಗ್ರಮ್ಮ, ಡಬ್ಬಿಗೆ ಹಾಕಿಡ್ ಹೋಗ್ರಿ ಒಂದ್ ಸ್ವಲ್ಪ ಬಡ ಬಡ.
ಸಾತಣ್ಣ ಜೋಡ್ಸಿನ ಇಲ್ಲೆಲ್ಲ ಕಿರಾಣಿ ಮಾಲ್ ಹೌದಿಲ್ಲಪ್ಪ? ನಾವ ತಕೊಂಡಿವಿ ಅಂಗಡಿ ನಿನ್ನೆ ಫುಲ್ ರಶ್ ಅಲ್ಲ ಹಬ್ಬದ್ದು.
ಮತ್ತೆ ಹಬ್ಬದ ದಿನ ಹೋದ್ರ ಮತ್ತೆ ಕೊಡ್ತಾರ.
ಅವ್ರೇನಂದ್ರು, ಒಂದು ನಾಲ್ಕು ದಿನ ಮುಂಚೆನೇ ಹೋಗ್ಬೇಕು ನೀವು ಹಬ್ಬದ್ದು ಕಿರಾಣಿ ಅಂತಂದ್ರು.
ಹ್ಮ್
ಅಪ್ಪ, ಇದು ಅಡಿಗೆ ಮನೆಗೆ ಇಡೋದು.
ನಾಲ್ಕು ದಿನ ಮುಂಚೆ ಲೀಸ್ಟ್ ಬರ್ಸಳ್ರಿ ನಮ್ಮ ಮಿಸ್ಸಸ್ ಅಂದೆ.
ಅಮ್ಮ, ಇದು ಬೇಕಾ ಅಮ್ಮ?
ನಾಲ್ಕ್ ದಿನ ಮುಂಚೆ ಬರ್ಸಿದ್ರುನು
ನಾಲ್ಕು ದಿನ ಮುಂಚೆನೇ ಬರ್ಸ್ಯಾಳ, ನಾನು ಬಂದಿಲ್ಲ ಸನಿಯಾಕಂಡು.
ಹ್ಮ್ ಎದಕ್ ಹೈ ಅಲರ್ಟ್ ಆಗೈತಿ ಮನ್ಯಾಗ.
ಹ್ಞೂ
ಒಂದ್ ಹಬ್ಬ ಬರ್ತೈತಿ, ಇಲ್ಲ ಮನ್ಯಾಗ ಕಿರಾಣಿಗೆ ಮಾಲ್ ಕಮ್ಮಿ ಆಗ್ತೈತಿ.
ಅಲ್ಲ, ಅಲ್ಲಿ ಎಲ್ಲಿ ಕೊಡ್ತೀವಿ ಅಮ್ಮಗ?
ಅಪ್ಪು, ಎಲ್ಲ ಇಲ್ಲಿ ತಂದ್ ಇಟ್ಬಿಡಮ್ಮ.
ಇಲ್ಲಿ ತಾಂಬ.
ನಾನು ಇಲ್ಲಿ ಇದನ್ನ ಕ್ಲೀನ್ ಮಾಡ್ಕೊಂಡಿನಿ ರೊಟ್ಟಿ ಮಾಡಕಂತ.
ಏನೇನು ಹೇಳೋದು ನಿನಗೇನೇನು ತಿಳಿತು ಹೇಳೋದ್ರಲ್ಲಿ ಕಿರಾಣಿಯಲ್ಲಿ?
ನೀ ಎಲ್ಲ ಇಲ್ಲಿ ತಂದು
ಇದೇನು?
ಟರ್ಮೆರಿಕ್ ಪೌಡ್ರ್,
ಟರ್ಮೆರಿಕ್ ಪೌಡರ್,
ಸಮನ್ವಿ ಸಾಕ್ ಮಾಡಮ್ಮ.
ಅರಿಶಿನ ಪುಡಿ.
ಹೋಗ್ರಿ ಅಲ್ಲಿ ಹೋಗ್ಷ್ಟು ಜೋಡ್ಸ್ ಹೋಗ್ರಿ.
ಅರಿಶಿನ ಪುಡಿ,
ಹ್ಞೂ ಅಲ್ಲಿರೋ ಸಮ್ಮ ಅಮ್ಮ ಹಾಕಿಡ್ತಾಳ, ಅಲ್ಲಿ
ಚಲ್ತಿ.
ಅರಿಶಿನ ಪುಡಿ ಪೌಡರ್.
ಇಟ್ಬಿಡಮ್ಮ. ಸಮ್ಮ ಇಲ್ಲಿ ಬಾ, ಕಿರಾಣಿ ಜೋಡ್ಸಂಬ ನಾವು.
ಕಿರಾಣಿ ಮಾಲು.
ಅಪ್ಪ, ಅರಿಶಿನ ಅರಿಶಿನ ಪೌಡರ್.
ಹ್ಞೂ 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 ಹ್ಞೂ
ಚಲ್ಬೇಡ ಅಪ್ಪಾಜಿ.
ತೊಗರಿಬೇಳೆ, ತೊಗರಿಬೇಳೆ.
ತೊಗರಿಬೇಳೆ.
ಹ್ಞೂ ತಗೊಂಬರ್ರಿ.
ತೂರ್ ದಾಲ್, ತೂರ್ ದಾಲ್ ಅಂತ ಅವನ್ನ.
ತೂರ್ ದಾಲ್. ಹಾಂ, ತಗೊಂಬರ್ರಿ, ಇಲ್ಲಿಡಂಬ್ರಿ.
ಏನವು? ತೂರ್ ದಾಲ್.
ಅಪ್ಪ, ಇದು ಉಪ್ಪಿಟ್ಟು ರವನ್ನ.
ಹ್ಞೂ ಉಪ್ಪಿಟ್ಟು ಯಾವುದು ತೋರಿಸು. ಹ್ಞೂ ಕೊಡು ತರ.
ಉಪ್ಪಿಟ್ಟು ರವ್
ಉಪ್ಪಿಟ್ಟು ಇಲ್ಲಿ ಜೋಡಿಸು.
ಎಲ್ಲ ಅಪ್ಪ? ಇಲ್ಲ.
ಇದು ಕಿರಾಣಿ ಪೆಟ್ಟಿಗೆ ನೋಡಿ ನಮ್ಮ ಮನೇಲಿ, ಇದು ಕಿರಾಣಿ ಪೆಟ್ಟಿಗೆ.
ಅಯ್ಯಯ್ಯೋ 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 ಸಮು, ನೀವು ಸರಿಯಾಗಿ ಸೋಸಿಲ್ಲಮ್ಮ. ಸೋಸ್ಲಾರ್ದ ಇಲ್ಲಿ ನೋಡಿ, ಮನಿ ಎಲ್ಲ ಚೆಲ್ಲಿರಿ.
ಅಪ್ಪ, ಇವು ಎಲ್ಲೆಲ್ಲಿ ಅಮ್ಮಿ?
ಒಂದೊಂದ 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 ಒಂದೊಂದ.
ಅಪ್ಪ, ಇವು ಇವು
ಹ್ಞೂ ಜೋಡಿಸು, ಒಂದೊಂದ ಜೋಡಿಸು. ಹ್ಞೂ ಜೋಡಿಸು.
ಆಯ್ತಾ?
ಅರಿಶಿಣ ಇಲ್ಲ.
ಸಾಕು ಸಾಕು, ಬಿಟ್ಟು ಬಿಡು.
ಹ್ಞೂ ಅಲ್ಲಿಡು.
ಸಾಕು.
ಅಮ್ಮಿ,
ಕೇಳ ಅಮ್ಮನ, ಈಗ ಅರಿಶಿನ ಪುಡಿ ಅಂತ ಐತಿಲ್ಲ ಅಲ್ಲಿ?
ಹಾ, ಅಲ್ಲೇ ಅಲ್ಲೇ ಹಾಕ್ರಿ.
ಈಗ ಯೂಸ್ ಮಾಡಕ್ಕೆ ಐತಿ ಐತಿ ಅರಿಶಿನ ಪುಡಿ. ಹ್ಞೂ ಐತಂತ ಇಲ್ಲಿಡು, ಆಮೇಲೆ ತಗಂತಳಕಿ.
ಆಯ್ತು ಆಯ್ತು, ಒಂದು ಬಾಟಲ್.
ಹ್ಮ್
ಇಲ್ಲಿಟ್ಟಿರ್ದು ನೋಡ ಎಲ್ಲ ಕಿರಾಣಿ ಪೆಟ್ಟಿಗೆ.
ಹ್ಮ್ ಎಲ್ಲವೂ ಅಲ್ಲ, ಅವು ಸಾಬೂನು ಇಡ್ರಿ ಅವನ್ನ. ಇಲ್ಲೆಲ್ಲ ಸ್ಮೆಲ್ ಆಗ್ತೈತಿ.
ನಮ್ಮ ಸಮ್ಮ ಜ್ಯೂಸ್ ರೆಡಿ ಮಾಡಿದಾಳೆ.
ಚಾ ಪುಡಿ.
ಸಮ್ಮು ಒತ್ತಿನ ಇದು ಮಾಡ್ಬೇಕಾಗಿತ್ತಮ್ಮ, ಫ್ರೆಶ್ ಮಾಡ್ಬೇಕಾಗಿತ್ತು, ಭಾಳ ಬಂದಿಲ್ಲ ಅದರಲ್ಲಿ.
ಎಲ್ಲ ಇದ್ರೊಳಗ ಐತಿ, ನಾ ಮಾಡ್ರಿ.
ಸಾಕು.
ಶಾಂಪು ಅಲ್ಲಮ್ಮ, ಕಂಫರ್ಟ್.
ಕಾಂಪಾಸ್.
ಇಲ್ಲಿ ನೋಡಿ ಫ್ರೆಂಡ್ಸ್, ಕಂಫರ್ಟು ಹೆಂಗಂತಿ?
ಕಾಂಪಾಸ್.
ಕಂಪಾಸ್ಟ್ ಅಲ್ಲ, ಕಂಫರ್ಟ್.
ಕಾಂಪೌಂಡ್.
ಹ್ಞೂ
ಅಪ್ಪ,
ಯಾವ್ದು ನೋಡಿದ್ರೆ ಚಾಪಡಿ ಹೇಳು. ಇವ್ರದ ನೋಡ್ಬೇಕು.
ಪುಡಿ.
Red Label, Red Label natural care.
Red L I B L E label.
ಹ್ಞೂ
ಟೋಟನ್.
ಈಕೆ ಏನು ಮಾಡಕತ್ತೇಳ?
ಚಪಾತಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಸಮನ್ವಿ ಇಬ್ಬರು ಆನಿಯನ್ ರಿಂಗ್ಸ್ ರೆಸಿಪಿ ಮಾಡೋಣ ಅಂತ ಟ್ರೈ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಮಾಡ್ತಾ ಇದ್ದೀವಿ. ಸಮನ್ವಿ ಕೂಡ ನನಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ. ಕಣ್ಣಿಗೆ ಹಚ್ಕೋಬೇಡ ಬಂಗಾರು, ಕಣ್ಣು ಉರಿತಾ ಬಿಡು, ಕೈ ತೊಳಗಿಸ್ತೀನಿ ನಡಿ. ನಮ್ಮ ಸಮನ್ವಿ ಬಿಡಿಸಿದಾಳೆ ನೋಡಿ ಎಲ್ಲ ರಿಂಗ್ಸ್. ಹ್ಞೂ ಬಿಚ್ಚಮ್ಮ, ಬಿಚ್ಚು, ಇದನ್ನು ಬಿಚ್ಚು, ಕೈ ತೊಳಸ್ತೀನಿ ಈಗ. ಬಿಚ್ಚು ಬಿಚ್ಚು. ಅಯ್ಯೋ ಬಂಗಾರ, ಹ್ಞೂ ಬಿಚ್ಚು ಬಂಗಾರಿ.
ಕಣ್ಣು ಉರಿತೈತಿ, ಕೈ ತೊಳಸ್ತೀನಿ ಬಾ. ಸೊ ನಮ್ಮ ಮಾರ್ನಿಂಗ್ ಹೇಗೆಲ್ಲ ಶುರು ಆಗುತ್ತೆ ಅಂತ ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ಮಕ್ಕಳ ಜೊತೆ ಟೈಮ್ ಕಳೆದೋಗ್ಬಿಡುತ್ತೆ. ಈಗ ಮಧ್ಯಾಹ್ನ ಕೂಡ ಸ್ವಲ್ಪ ಸಮನ್ವಯ ಇದ್ದರೆ ಈ ರೀತಿ ನನಗೆ ಏನಾದರೂ ಕೆಲಸ ಇದ್ದರೆ ಅದರಲ್ಲಿ ಹೆಲ್ಪ್ ಮಾಡ್ತೀನಿ ಅಂತ ಬರ್ತಾಳೆ. ಸೊ ಬರ್ತಾ ಈರುಳ್ಳಿ ಮೊದಲೇ ಕಣ್ಣು ಉರಿತದಲ್ವ, ಅದಕ್ಕೆ ಮತ್ತೆ ನಾನು ವೀಡಿಯೋ ಮಾಡ್ತೀನಿ ನೀನೇ ಕಟ್ ಮಾಡು ಅಂತೇಳಿ ವೀಡಿಯೋ ಮಾಡ್ತಿದ್ದಾಳೆ ನೋಡಿ. ಸೊ ಇವತ್ತಿನ ವೀಡಿಯೋ ಇದಾಗಿತ್ತು ಫ್ರೆಂಡ್ಸ್. ನಿಮಗೆ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆದರೆ ಲೈಕ್ ಮಾಡಿ. ತುಂಬ ಸಿಂಪಲ್ಲಾಗಿ ನಮ್ಮ morningroutine ಹೇಗಿರುತ್ತೆ ಮಕ್ಕಳ ಜೊತೆ ಅಂತ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ದಯವಿಟ್ಟು ಸಪೋರ್ಟ್ ಮಾಡಿ. Thanks for watching. Bye bye.